Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಹಳಷ್ಟು ಜನ ವೀಕ್ಷಕರ ನೀವು ರೈತ ಪರವಾಗಿ ಯಾಕೋ ಎಪಿಸೋಡ್ಗಳ ಮಾಡತ್ತಿಲ್ಲ ಅಂತ ಅಂದ್ರೆ ಇತ್ತೀಚೆಗೆ ನೋಡವ್ರ ಅಥವಾ ಅದು ಕಮೆಂಟ್ ಮಾಡೋ ಹವ್ಯಾಸ ಅಂತ ಇತ್ತು ತೊಡೆ ಮಂದಿಗೆ. ನನ್ನ ಎಪಿಸೋಡ್ಗಳು ತೆಗೆದ್ ನೋಡ್ರೆ ಐದ್ ಐದೂವರೆ ವರ್ಷದಾಗ ರೈತ ಪರ ಕಾಳಜಿ ಎಷ್ಟು ಎಪಿಸೋಡ್ಗಳು ಅದಾವ, ಎಷ್ಟು ಜನರ ಜಾಗೃತ ಮಾಡಿದೆವು, ಎಷ್ಟು ರೈತರ ಹಳೆ ಈಗ ನೀವು ಇತ್ತೀಚೆಗೆ ನೋಡತ್ತಿರ್ಬೇಕು ಕಮೆಂಟ್ ಮಾಡೋರು. ಯಾಕಂದ್ರೆ ಎಲ್ಲ ತೆಗೆದ್ ನೋಡ್ರಿ ನಮ್ದು ನಮ್ದು ಯಾಕಂದ್ರೆ ನಮ್ಮ ತಂದೆಯವ್ರ ಕಾಲದಿಂದ ರೈತ ಹೋರಾಟದಾಗ ಇದ್ದವ್ರು ನಾವು. ನರ್ಗುಂದ್ ನನ್ ನವಲ್ಗುಂದ್ ಬಂಡಾಯದಿಂದ ಹಿಡ್ಕೊಂಡ್ ನಂಜುಂಡಸ್ವಾಮಿ, ಎಚ್ ಎಸ್ ರುದ್ರಪ್ಪ, ಸುಂದರೇಶು ಅವ್ರ ಜೊತೆ ನಮ್ಮ ಮನಿಗ್ ಬಂದಿದ್ರು ಅವರೆಲ್ಲ ಹಳೆ ರೈತ ಹೋರಾಟಗಾರರೆಲ್ಲ. ನರ್ಗುಂದ್ ನವಲ್ಗುಂದ್ ಬಂಡಾಯ ಮತ್ ಜೈಲ್ ಬರೋ ಕಾರ್ಯಕ್ರಮ ಬೆಳಗಾವ್ದಾಗ ಆದಾಗ ನಮ್ಮ ತಂದೆಯವರು ಜೈಲಿಗೆ ಹೋಗಿದ್ರು. ನಾವು ಸಣ್ಣ ಹುಡುಗರ. ಇಲ್ಲೊಂದು ಅಪೋಲೋ ಲಾಡ್ಜ್ ಅಂತ ಐತಿ ಬೆಳಗಾವ್ದಾಗ, ಅಲ್ಲೇ ಒಂದು ಆಫೀಸ್ ಇತ್ತದ, ಅದು ರೈತ ಭವನ ಅದ. ಅದು ಇನ್ನೂ ಬಹಳಷ್ಟು ವಿಷಯಗಳು ಅದಾವ ಹೋರಾಟ ಮಾಡುವು. ಯಾಕಂದ್ರ ಇವತ್ತಿಗೆ ನಾಲ್ಕನೇ ದಿನ, ಇವತ್ತ ಒಂದು ಮೂಡಲಗಿ ಗುರ್ಲಾಪುರ್ ಕ್ರಾಸ್ನ್ಯಾಗ ಐವತ್ ಅರವತ್ ಸಾವಿರ ಗಂಟ್ಲೆ ಮಂದಿ ರೈತರ ಕಬ್ಬಿಗೆ ಬೆ ಬೆಲೆ ಕೊಡ್ರಿ, ಒಂದ ಕ್ವಿಂಟಲ್ಕ್ ಮೂರುವರೆ ಸಾವಿರ ರೂಪಾಯಿ ಕೊಡ್ರಿ ಅಂತೇಳಿ ಒಂದು ಹೋರಾಟ. ಎಷ್ಟ ಕ್ವಿಂಟಲ್ಕ? ನೂರ್ ಕಿಲೋ ಕ್ವಿಂಟಲ್ ಅಂದ್ರ ಹತ್ತು ಟನ್ನಿಗೆ ಹತ್ತು ಕ್ವಿಂಟಲ್ಕ್ ಒಂದು ಟನ್, ನೂರ್ ಕಿಲೋಕ ಒಂದ್ ಕ್ವಿಂಟಲ್, ಹತ್ತು ಹತ್ತು ಟನ್ನಿಗೆ ಹತ್ತು ಕ್ವಿಂಟಲ್ಕ್ ಒಂದ್ ಟನ್ ಆಗ್ತೈತಿ. ಇವತ್ತು ನಮ್ ಕಬ್ಬಿನ ರೇಟ್ ಒಂದ್ ಕಿಲೋಕ ಮೂರ್ ರೂಪಾಯಿ, ಮೂರ್ ಸಾವಿರ ರೂಪಾಯಿ ಟನ್ ಕೊಡತ್ತಾರ ಈಗ. ಅದ ನೀವು ನೋಡ್ರಿ, ನೀವು ಜಂಗ್ಲಿ ಜಳ ಕಟ್ಟಿಗೆ ಈಗ ಏನ್ ಗುಡ್ದಾಗ ಬೆಳೆದಿರ್ತೈತ್ಲ, ಹತ್ತು ಹನ್ನೆರಡು ರೂಪಾಯಿ ಕಿಲೋ ತಗೋತಾರ ಅದನ್ನ. ಅದಕ್ಕೇನ್ ಗೊಬ್ಬರ ಹಚ್ಚಿದ್ ಹಾಕುದಿಲ್ಲ, ನೀರ್ ಹಾಸುದಿಲ್ಲ, ತಾನ ಬೆಳೆದಿರ್ತೈತಿ ಅದು. ನಾವ್ ಒಂದ್ ವರ್ಷ ಬೆವರು ಸುರಿಸಿ ಗೊಬ್ಬರ ಹಾಕಿ ಅದಕ್ಕೆ ಏನೆಲ್ಲ ಮೆಹನತ್ ಮಾಡಿದ ಒಂದ್ ಕಿಲೋ ಕಬ್ಬಿಗೆ ಮೂರ್ ರೂಪಾಯಿ ಕೊಡಾಕ ಫ್ಯಾಕ್ಟ್ರಿ ಅವ್ರ. ಈಗ ನಾವ್ ಮೂರುವರೆ ಕೇಳತ್ತೇವು. ಆ ಜಂಗ್ಲಿ ಜಳ ಕಟ್ಟಿಗೆ ರೇಟ್ ಹೆಚ್ಚಾಕೋತ ಹೊಂಟೈತಿ. ಆದ್ರ ನಮ್ಮ ರೈತರಿಗೆ ಇನ್ನ ಮಠ ಈ ಸಕ್ರಿ ಫ್ಯಾಕ್ಟ್ರಿ ಮಾಲಕರ, ಖಾಸಗಿ ಸಕ್ರಿ ಫ್ಯಾಕ್ಟ್ರಿ ಮಾಲಕರ, ಇವ್ರೇನ್ ರಾಜ ಮಹಾರಾಜರ ಮೊಮ್ಮಕ್ಕಳಂತೂ ಅಲ್ಲ. ರಾಜ ಮಹಾರಾಜರಂದ್ರ ನೆನಪಾಗ್ತೈತಿ ನನಗ. ಮೈಸೂರು ಮಹಾರಾಜರ ಕೆ ಆರ್ ಎಸ್ ಡ್ಯಾಮ್ ಕಟ್ಟುತ್ನ್ಯಾಗ, ಕನ್ನಂಬಾಡಿ ಡ್ಯಾಮ್ ಕಟ್ಟುತ್ನ್ಯಾಗ ತಮ್ಮ ಮನ್ಯಾಗಿನ ಬಂಗಾರ ಎಲ್ಲ ಮಾರಿ ಕ್ಯಾಸ್ ಕನ್ನಂಬಾಡಿ ಕಟ್ಟಿ ಕಟ್ಟಿದ್ರ ಅವ್ರು. ಕೆ ಆರ್ ಎಸ್ ಡ್ಯಾಮ್ ಇವತ್ ಲಕ್ಷಾಂತರ ಜನ ಒಂದ್ ಆ ಡ್ಯಾಮ್ ನಿಂದ ನೀರಾವರಿ ಮಾಡ್ಕೊಂಡಾರ. ಅವರು ಏನ್ ಸಕ್ರಿ ಫ್ಯಾಕ್ಟ್ರಿ ಇರಾಕಿಲ್ಲ. ಆದ್ರ ಅಲ್ಲಿ ಒಂದು ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಮನೋಭಾವ ರಾಜರ ಇತ್ತು. ನೀವೇನ್ ಅವ್ರ ಮೊಮ್ಮಕ್ಕಳು ಅಲ್ಲ. ನೀವೊಂದು ಸಕ್ರಿ ಫ್ಯಾಕ್ಟ್ರಿ ಕಟ್ಟುತ್ನ್ಯಾಗ ಬಹಳ ಜನ ಈಗ ಏನ್ ಇಪ್ಪತ್ ಮೂವತ್ತು ವರ್ಷದಾಗ ನೋಡ್ರಿ ನೀವು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲು ಏನಿದ್ದು ಬಾಳ ಹೇಳು ಹೇಳಿಸ್ಕೋಬೇಡ್ರಿ. ಯಾಕಂದ್ರ ಮುಂದಿನ ದಿನಮಾನದಾಗ ಹೇಳ್ಬೇಕಾಗ್ತೈತಿ. ನಾವು ಬರೀ ಹತ್ತು ಲಕ್ಷ ರೂಪಾಯಿ ಸಾಲಕ್ಕ ಯಾವ ಅಧ್ಯಕ್ಷರ ಮುಂದ ನೀವು ಕೈ ಒಡ್ಮುರ್ಕೋತ ನಿಂದಿರ್ತಿದ್ರಿ, ಹತ್ತು ಲಕ್ಷ ಸಾಲ ಕೊಡ್ರಿ ಅಂತೇಳಿ. ಆದ್ರೆ ಇವತ್ತ ನೀವ ನಾಲ್ಕೈದು ಸಾವಿರ ಕೋಟಿ ಗಂಟ್ಲೆ ಹತ್ತು ಹದಿನೈದು ಲೈಸೆನ್ಸ್ಗಳು ನಿಮ್ಮ. ನೀವು ರೈತನ ಮಕ್ಕಳ. ಬೆಳಿಗ್ಗೆ ಏಳ್ಗುಡ್ದ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣಿಂದ ಹಿಡಿದು ಕಾಲಾಗ ಚಪ್ಪಲ್ ಮಠ ನಾವ ಬೆಳೆದಿದ್ದನ್ನ. ಇವತ್ ತಿನ್ನುವ ಅನ್ನ ಆತು, ಗೋಧಿ ಆತು, ರವಾ ಆತು, ಸಕ್ಕರೆ ಆತು, ಚಾ ಪುಡಿ ಆತು, ನೀವು ಹಾಕೊಳ್ಳೋ ಅರಿವಿ ಆತು, ನೀವ್ ಏನ್ ಮಾಡಿದ್ದೆಲ್ಲ ರೈತ ಬೆಳೆದಿದ್ದನ್ನ ಇದೆ. ಆ ಒಂದ್ ಹೊಟ್ಟಿ ತುಂಬಿಸುವಂತ ರೈತನ ಮರ್ಮಾರ್ಸಕ್ ಹೋಗ್ಬೇಡ್ರಿ ಸಕ್ರಿ ಫ್ಯಾಕ್ಟ್ರಿ ಮಾಲಕರ. ಯಾಕಂದ್ರ ಇಟ್ ದಿವ್ಸ ನೀವು ರೈತ ಸಂಘಗಳನ್ನ ಒಡೆದ ಸತ್ಯಾನಾಶ ಮಾಡ್ಕೋತನ ಬಂದ್ರಿ. ಇನ್ನ ಮಟ್ಟ ಮೂರುವರೆ ಸಾವಿರ ಕೇಳತ್ತ ನಾವು. ಪಕ್ಕದ ಮಹಾರಾಷ್ಟ್ರದಾಗ ಹೋಗ್ರಿ ನೀವು, ಇಲ್ಲೇ ಕುಗನೊಳ್ಳಿ ಶಾಹು ಮಹಾರಾಜ್ ಸಕ್ರಿ ಫ್ಯಾಕ್ಟ್ರಿ ಕಾರ್ಖಾನೆದವ್ರು ಮೂರುವರೆ ಆ ಮೂರ್ ಸಾವಿರದ ಆರ್ನೂರು ಏಳ್ನೂರು ಕೊಡ್ತಾರೆ. ಮಹಾರಾಷ್ಟ್ರದಾಗ ಮೂರುವರೆ ಸಾವಿರ ಕೊಡತ್ತಾರ. ಕಾಟ ಬಿಡುದಿಲ್ಲ. ನಾವ್ ಇವತ್ ನಿಮ್ಮನ್ನ ಒಟ್ಟಾರೆ ನಮ್ ರೈತರು ಇನ್ನ ಮಟ್ಟ ನಾವು ಕಾಟ ಬಡ್ದದ್ ಕೇಳಿಲ್ಲ, ಕೋಜನ್ ಲೆಕ್ಕ ಕೇಳಿಲ್ಲ, ಎಥಿನಾಲ್ ಲೆಕ್ಕ ಕೇಳಿಲ್ಲ, ಸ್ಪಿರಿಟ್ ಲೆಕ್ಕ ಕೇಳಿಲ್ಲ, ರಿಕವರಿ ಡಿಫ್ರೆನ್ಸ್ ನೀವೇನ್ ರಿಕವರಿ ತೋರಿಸಿ ಡಿಫ್ರೆನ್ಸ್ ಆಗಿ ಬೇರೆ ಗೋಡೌನ್ದಾಗ ಇಟ್ಟು ಸಕ್ರಿ ಮಾರ್ಕೊಂಡಿದ್ ಲೆಕ್ಕ ಕೇಳಿಲ್ಲ. ಎಚ್ ಎನ್ ಟಿ ಒಳಗ ಇವತ್ ಇಪ್ಪತ್ ಕಿಲೋಮೀಟರ್ ನಿಮ್ ಡಯಾಮೀಟರ್, ಇಪ್ಪತ್ ಕಿಲೋಮೀಟರ್ ಒಳಗ ಅಷ್ಟ ಕಬ್ಬು ತಗೋಬೇಕು ನೀವು. ನೂರಾರು ಕಿಲೋಮೀಟರ್ ದಿಂದ ತಗೊಂಡ್ಬರ್ತಾರೆ, ಅದ್ರ ಲೆಕ್ಕ ಕೇಳಿಲ್ಲ. ಕಬ್ಬು ಹೋದ ಮೂರ್ನಾಲ್ಕು ತಿಂಗಳಿಗೆ ನೀವು ಬಿಲ್ಗಳು ಕೊಡ್ತಾರೆ ಕೆಲವು ಮಂದಿ, ಅದನ್ನು ನಾವು ಲೆಕ್ಕ ಕೇಳಿಲ್ಲ. ಈಗ ಒಟ್ಟಾರೆ ನಿಮ್ಗೆ ಹೇಳ್ದಂಗ ಒಂದ್ ಕಿಲೋ ಮೂರ್ ರೂಪಾಯಿ ಒಂದ್ ಚಾಕ್ಲೇಟ್. ಒಂದ್ ಅಂಗಡಿಯಾಗ, ಕಿರಾಣಿ ಅಂಗಡಿ ಚಾಕ್ಲೇಟ್ ತೋರಕ್ ಹೋಗ್ರೆ ಐದ್ ರೂಪಾಯಿ ಕೇಳ್ತಾರ, ಒಂದ್ ಚಾಕ್ಲೇಟ್ ಐದ್ ರೂಪಾಯಿ ತಗೋತಾರ. ಒಟ್ಟ ನಾವ್ ಏನಂತೇವಂದ್ರ ಈ ಒಂದು ಹೋರಾಟ ಒಡ್ಯಾಕ ಒಡ್ಯಾಕು ಗುದ್ದಾಡ್ತಾರ ನಮ್ ರೈತರ ಒಡ್ಯಾಕ ಅಂಕೆ ಇವತ್ತಿನಿಂದ ಚಲೋ ಆಗ್ತೈತಿ. ದಯಮಾಡಿ ಎಲ್ಲಾ ರೈತ ಸಂಘದವ್ರೆಲ್ಲಾ ಕೂಡ್ರಿ. ಇವತ್ತ ಈ ಶಶಿಕಾಂತ್ ಗುರೂಜಿ, ಚನ್ನಪ್ಪ ಪೂಜೇರಿ, ಇವತ್ ಹಸಿರು ಸೇನೆ ರೈತ ಸಂಘದ ಎಷ್ಟು ರೈತ ಸಂಘದವ್ರದೆಲ್ಲ ಎಲ್ಲಾ ಕೂಡ್ರಿ, ಬಿಡ್ರಿ ನಿಮ್ಮ ಭಿನ್ನಾಭಿಪ್ರಾಯಗಳು. ಇವತ್ತ ಗುರ್ಲಾಪುರ್ ಕ್ರಾಸ್ ನೀವು ಬರ್ರಿ, ಮೂರುವರೆ ಸಾವಿರ ಕೊಡು ಮಠ ಹೇಳ್ಬಾರ್ದು ಅನ್ನೋದು ಒಂದ್ ನಿರ್ಣಯ ತಗೋರಿ ನೀವು. ಮೂರ್ ಸಾವಿರದ ನಾಲ್ಕನೂರ್ ಅಂದ್ರೂ ಏನ್ ನೀವೇನ್ ಒಪ್ಕೊಳಕ್ ಹೋಗ್ಬೇಡ್ರಿ. ನಾನ್ ಇವತ್ ಕೇಳ್ತೇನೆ, ಅನೇಕ ಜನ ಇವತ್ ಕಾರ್ಮಿಕ ನಾಯಕರ ಅದಾರಿ, ಒಂದ್ ಎಲ್ಲರ ಸ್ಟ್ರೈಕ್ ಮಾಡೋದಂದ್ರ ನೂರಾರು ಸಂಘಟನೆಗಳು ಬೆಂಬಲ ಕೊಡ್ತಾರೆ. ಈಗ ತೊಡೆ ಮಂದಿ ಮಠಾಧೀಶರು ಕೊಟ್ಟಿದ್ದಾರೆ, ಇನ್ನೂ ದೊಡ್ಡ ದೊಡ್ಡ ಮಠಾಧೀಶರ ಯಾಕೆ ಮನ್ಯಾಗ ಯಾಕೆ ಕುಂತಾರೆ? ಬರೀ ಪಾದ ಪೂಜೆ ಮಾಡ್ಕೊ ತಪ್ಪು ತಿಳ್ಕೊಬೇಡ್ರಿ ಗುರುಗಳ, ಮಠಾಧೀಶರ, ಸ್ವಾಮೀಜಿಗಳ. ರೈತರು ನಿಮ್ ಮಕ್ಳ, ರೈತ ಬೆಳೆದ್ರ ನಿಮ್ಮ ಮಠಗಳಿಗೆ ಏನಾರ ತಂದ ಕೆಸ ನಾವ ದಾನ ಧರ್ಮ ಮಾಡಕ್ ಆಗ್ತಿರ್ತೈತಿ. ಆದ್ರ ಮಠಾಧೀಶರ ಗಪ್ಪದರಿ. ಇವತ್ತು ಅಲ್ಲಿ ನೋಡ್ರ, ಮೂಡಲಗಿ ತಾಲೂಕ, ಗೋಕಾಕ್ ತಾಲೂಕದಾಗ ಕನ್ನಡ ಸಾಲಿ ಹುಡುಗರು ಬೆಂಬಲ ಕೊಡತ್ತಾರ. ರೈತನ ಮಕ್ಕಳವ್ರ. ನಿಮಗೇನಾಗೈತಿ? ಕನ್ನಡ ಹೋರಾಟಗಾರರು ಎಲ್ಲಿದಾರೆ? ಬುದ್ಧಿಜೀವಿಗಳು ಎಲ್ಲಿದಾರಿ? ಟಿವಿ ಮಾಧ್ಯಮದವ್ರು ಎಲ್ಲಿದಾರ ನೀವು? ಇವತ್ ಸೋಷಿಯಲ್ ಮೀಡಿಯಾದಾಗ ಅಷ್ಟ ಬರತೈತಿ ಸುದ್ದಿ. ಅದಕ್ಕ.
ಸಕ್ರಿ ಫ್ಯಾಕ್ಟ್ರಿ ಮಾಲಕರ, ರೈತರ ಸಹನೆ ಕಟ್ ಹೊಡಿತಂದ್ರ ದೆಹಲಿ ಒಳಗ ಏನಾಗೈತಿ ನೆನಪೈತ್? ಟೈರ್ ಅಲ್ಲಿ ರೋಡ್ಗಳಿಗೆ ಮಳೆ ಬಡದ ಕೆಸ ಆರಾರ್ ತಿಂಗಳ ಗಂಟ್ಲೆ ಅಲ್ಲೇ ಅಡಿಗೆ ಮಾಡಿದಾರ. ಅಂತ ಪರಿಸ್ಥಿತಿ ತರಾಕ್ ಹೋಗ್ಬೇಡ್ರಿ. ಯಾಕಂದ್ರ ರೈತರಿಗೂ ಒಮ್ಮೆ ಮನಸ್ಸು ಮಾಡ್ರಂದ್ರ ಒಂದ್ ಕ್ರಾಂತಿಗೆ ಮುನ್ನುಡಿ ಆಗ್ತೈತಿ. ಮೂರುವರೆ ಸಾವಿರ ಏನ್ ಬಾಳಲ್ಲ. ಅದಕ್ಕ ದಯಮಾಡಿ ಎಲ್ಲಾ ಫ್ಯಾಕ್ಟ್ರಿ ಮಾಲಕರು ಕೂಡ್ಲೆ ಮೂರುವರೆ ಸಾವಿರ ಘೋಷಣೆ ಮಾಡ್ಬೇಕು. ಏನ್ ಈ ಉಳ್ಕಿ ಜನ ಇದ್ ನಮ್ಗೇನ್ ಸಂಬಂಧ ಇಲ್ಲ ಅಂತೇಳಿ ಏನ್ ಮನ್ಯಾಗ ಮಲ್ಕೊಳತ್ತಿರ್ಲ, ದಯಮಾಡಿ ನೈತಿಕ ಬೆಂಬಲ ಕೊಡ್ರಿ ನೀವು ರೈತರಿಗೆ. ಯಾಕಂದ್ರ ರೈತ ಬೆಳೆದಾಗನ ಎಲ್ಲಾ ನಾವ್ ತಿಂತಿರ್ತೇವ್. ಅದಕ್ಕ ಸಕ್ರಿ ಫ್ಯಾಕ್ಟ್ರಿ ಮಾಲಕರ, ನೀವೇನ್ ಈಗೇನ ನೀವೇನ ಒಂದ ಎಲ್ಲಾರು ಕೂಡ್ಕ್ಯಾಸ ಏನ ರೈತರ ನಾಟ ಆಡ್ಸತ್ತಿರ್ಲ, ಅದ ದಯಮಾಡಿ ಬಂದ್ ಮಾಡ್ರಿ. ನಿಮ್ಮ ನಾಟಕ ಜಗತ್ತಿಗೆ ಗೊತ್ತಾತಂದ್ರ ಅವಾಗ ಸಮಸ್ಯೆ ಬಾಳ ಆಗ್ತೈತಿ. ಅದಕ್ಕ ನಿಮ್ಗೆ Garddi Gammath ಆಗ್ರಹ ಮಾಡ್ತೈತಿ, ಕೂಡ್ಲೆ ಮೂರುವರೆ ಸಾವಿರ ಬೆಂಬಲ ಬೆಲೆ ಬ- ಮೊದ್ಲೇ ಕಂತ ಘೋಷಣೆ ಮಾಡಾಕ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ.